ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada. ನಾನು ಪ್ರತಿಮಾ. ಇಡೀ ದೇಶ ಮಾತ್ರ ಅಲ್ಲ, ಜಗತ್ತೇ ಒಂದು ರೀತಿ ಬೆಚ್ಚಿ ಬೀಳಿಸೋ ಘಟನೆ ಜಮ್ಮು ಮತ್ತು Kashmir ದಲ್ಲಿ ನಡೆದಿದೆ. ಪುಲ್ವಾಮಾ ದಾಳಿ ಆದ ಮೇಲೆ ಜಮ್ಮು ಮತ್ತು Kashmir ದ ಪಹಲ್ಗಾಮ್ ಪ್ರದೇಶದಲ್ಲಾಗಿರುವಂತಹ ಭಯಾನಕ ಭಯೋತ್ಪಾದಕ ಉಗ್ರರ ದಾಳಿ ಇದು. ಈ ಭಯಾನಕ ಭಯೋತ್ಪಾದಕ ದಾಳಿಯಲ್ಲಿ ಇಬ್ಬರು ಕನ್ನಡಿಗರು, ಇಬ್ಬರು ವಿದೇಶಿಗರು ಸೇರಿದ ಹಾಗೆ 28 ಜನ ಮೃತಪಟ್ಟಿದ್ದಾರೆ. ಈ ಹೇಯ ಕೃತ್ಯವನ್ನ ಲಷ್ಕರ್ ಎ ತೊಯ್ಬಾದೊಂದಿಗೆ ಸಂಪರ್ಕ ಇಟ್ಕೊಂಡಿರುವಂತಹ the resistance front ಮಾಡಿರುವುದಾಗಿ ಹೊಣೆ ಹೊತ್ಕೊಂಡಿದೆ. ಇದರ ಬೆನ್ನಲ್ಲೇ ಪಾಪಿ Pakistan ದ ಬಣ್ಣ ಕೂಡ ಬಯಲಾಗ್ತಾ ಇದೆ. ಜಮ್ಮು ಮತ್ತು Kashmir ದ ಪಹಲ್ಗಾಮ್ನಲ್ಲಿ ನಡೆದಿರುವಂತಹ ಈ ದಾಳಿ ಭಾರಿ ಭೀಕರ ಆಗಿತ್ತು. ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕಲೆ ಹಾಕಲಾಗ್ತಾ ಇದ್ದು, ಇನ್ನಷ್ಟು ಜನರನ್ನ ಹತ್ಯೆ ಮಾಡು ಸಂಚು ರೂಪಿಸಲಾಗ್ತಾ ಇತ್ತು ಅನ್ನೋ ವಿಷಯಗಳು ಈಗ ಗೊತ್ತಾಗ್ತಾ ಇದೆ. ಇನ್ನಷ್ಟು ಜನರ ಮೇಲೆ ದಾಳಿ ಮಾಡೋದು, ಸಾವು ನೋವಿನ ಸಂಖ್ಯೆಯನ್ನ ಜಾಸ್ತಿ ಮಾಡೋದು ಉಗ್ರರ ಉದ್ದೇಶ ಆಗಿತ್ತು ಅಂತ ಒಂದಷ್ಟು ವರದಿಗಳ ಮೂಲಕ ಗೊತ್ತಾಗ್ತಾ ಇದೆ. ಈಗ ಈ ಉಗ್ರರ ದಾಳಿಯನ್ನ ಮಾಡಿದ್ಯಾರು ಅನ್ನೋದ್ರ ಬಗ್ಗೆ ಭಾರತೀಯ ಸೇನೆ ಕಾರ್ಯಾಚರಣೆ ಮಾಡ್ತಾ ಇದ್ದು, ಜಮ್ಮು ಮತ್ತು Kashmir ಸೇರಿದ ಹಾಗೆ ದೇಶದ ಸೂಕ್ಷ್ಮ ಪ್ರದೇಶಗಳಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಹಾಗೆ ಈ ಮೋಸ್ಟ್ ವಾಂಟೆಡ್ ಉಗ್ರರು ಯಾರು, Pakistan ದ ಜೊತೆ ಇವರ ಸಂಬಂಧ ಏನು ಅನ್ನೋದ್ರ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ಜಮ್ಮು ಮತ್ತು Kashmir ದ ಪಹಲ್ಗಾಮ್ನ ಉಗ್ರರ ದಾಳಿ ಕಣಿವೆ ರಾಜ್ಯದಲ್ಲಿ ಇತ್ತೀಚಿನ ವರ್ಷದಲ್ಲಿ ನಡೆದಿರೋ ಭಯಾನಕ ಉಗ್ರರ ದಾಳಿಗಳಲ್ಲೊಂದು. ನೀವು ಯಾವ ಧರ್ಮದವರು ಅಂತ ಕೇಳಿರೋ ಉಗ್ರರು ಹಿಂದೂಗಳನ್ನೇ ಇಲ್ಲಿ ಟಾರ್ಗೆಟ್ ಮಾಡಿಕೊಂಡು ಅಟ್ಯಾಕ್ ಮಾಡಿರೋದು. ಪ್ರವಾಸಕ್ಕೆ ಬಂದಿದ್ದವರ ಪ್ಯಾಂಟ್ ಬಿಚ್ಚಿಸಿ ಹಿಂದೂ ಧರ್ಮೀಯರ ನೀವು ಅಂತ ಕೇಳಿ ಅವರ ಹೆಸರು ಕೇಳಿಕೊಂಡು ಐಡಿಗಳನ್ನ ನೋಡಿ ಪುರುಷರ ಮೇಲೆಯೇ ದಾಳಿಯನ್ನ ಮಾಡಿರೋದು ಆತಂಕ ಜೊತೆಗೆ ಆಕ್ರೋಶಕ್ಕೂ ಕಾರಣವಾಗ್ತಾ ಇದೆ. Kashmir ದ ಪಹಲ್ಗಾಮ್ ದಾಳಿಯ ಮಾಸ್ಟರ್ ಮೈಂಡ್ ಸೈಫುಲ್ಲಾ ಖಾಲಿದ್ ಅಂತ ಆತನ ಹುಡುಕಾಟಕ್ಕೆ ಈಗಾಗಲೇ ಮಿಲಿಟರಿ ಕಾರ್ಯಾಚರಣೆ ನಡೀತಾ ಇದೆ. ಈ ದಾಳಿಯಲ್ಲಿ LETಯ ಕಮಾಂಡರ್ ಕೂಡ ಭಾಗಿಯಾಗಿರೋ ಅನುಮಾನ ಇದೆ. ಇಬ್ಬರು ಲಷ್ಕರ್ ಕಮಾಂಡರ್ಗಳು ಕೂಡ ಇದ್ರು ಅಂತ ಹೇಳಲಾಗ್ತಾ ಇದೆ. ಸೈಫುಲ್ಲಾ ಖಾಲಿದ್ ಈ ದಾಳಿಯ ಹಿಂದಿನ ಮಾಸ್ಟರ್ ಮೈಂಡ್ ಅಂತಾನೂ ಹೇಳಲಾಗ್ತಾ ಇದೆ. ಇಲ್ಲಿ ಒಂದಂಶ ಮುನ್ನೆಲೆಗೆ ಬರ್ತಾ ಇದೆ. 2019ರಲ್ಲಿ ಜಮ್ಮು ಮತ್ತು Kashmir ದ 370ನೇ ವಿಧಿಯನ್ನ ರದ್ದುಪಡಿಸಿದ್ದು ಕೂಡ ಒಂದು ಅನ್ನೋದು. ಅಂದ್ರೆ ಇದಾದ ಮೇಲೆ ಜಮ್ಮು ಮತ್ತು Kashmir ದಲ್ಲಿ ಹೊಸ ಭಯೋತ್ಪಾದಕ ಸಂಘಟನೆ ರೆಸಿಸ್ಟೆನ್ಸ್ ಫ್ರಂಟ್ ಸೃಷ್ಟಿಯಾಗಿತ್ತು. ಲಷ್ಕರ್ ಎ ತೊಯ್ಬಾದ ಅಂಗಸಂಸ್ಥೆ ಕೂಡ ಇದು. ಕೇಂದ್ರ ಸರ್ಕಾರ TRF ಅನ್ನ Pakistan ಮೂಲದ LETಗೆ ಪ್ರಾಕ್ಸಿ ಫ್ರಂಟ್ ಅಂತಾನು ಹೇಳುತ್ತೆ. ಕೇಂದ್ರ ಸರ್ಕಾರ 2023ರಲ್ಲಿ TRF ಅನ್ನ ನಿಷೇಧ ಮಾಡಿತು. ಇತ್ತೀಚಿನ ವರ್ಷಗಳಲ್ಲಿ ನಡೆದಿರೋ ಕಾಶ್ಮೀರಿ ಪಂಡಿತರು, ವಲಸೆ ಕಾರ್ಮಿಕರು ಹಾಗೂ Kashmir ದಲ್ಲಿ ಭದ್ರತಾ ಪಡೆಗಳು ಸೇರಿದ ಹಾಗೆ ಇಲ್ಲಿನ ಸಾರ್ವಜನಿಕರ ಮೇಲೆ ನಡೆದಿರುವಂತಹ ದಾಳಿಗಳಲ್ಲಿ TRF ಪಾತ್ರ ಇದೆ ಅಂತಾನೂ ಹೇಳಲಾಗ್ತಿದೆ. ಜಮ್ಮು ಮತ್ತು Kashmir ಕ್ಕೆ ವಿಶೇಷ ಸಾಂವಿಧಾನಿಕ ಸ್ಥಾನಮಾನವನ್ನ ಒದಗಿಸಿಕೊಟ್ಟಾಗಿದೆ. ಭಾರತೀಯ ಸಂವಿಧಾನದ 370ನೇ ವಿಧಿ ಜಮ್ಮು ಮತ್ತು Kashmir ರಾಜ್ಯಕ್ಕೆ ವಿಶೇಷ ಸ್ಥಾನಮಾನ ಅನುಮತಿಸುವಂತ ಒಂದು ನಿಬಂಧನೆಯಾಗಿತ್ತು. ಈ ನಿಬಂಧನೆ ಮೂಲಕ ಇತರ ರಾಜ್ಯಗಳಿಗೆ ಅನ್ವಯವಾಗುವ ಕಾನೂನುಗಳು ಹಾಗೆ ಜಮ್ಮು ಮತ್ತು Kashmir ರಾಜ್ಯಕ್ಕೆ ಅನ್ವಯಿಸ್ತಾ ಇರಲಿಲ್ಲ.
2052ರಿಂದ ಅಕ್ಟೋಬರ್ 31, 2019ರ ತನಕ ಭಾರತ ಒಂದು ರಾಜ್ಯವಾಗಿ ಆಡಳಿತ ನಡೆಸ್ತಾ ಇರುವಾಗ ಪ್ರತ್ಯೇಕ ಸಂವಿಧಾನ, ರಾಜ್ಯ ಧ್ವಜ ಮತ್ತು ಆಂತರಿಕ ಆಡಳಿತಾತ್ಮಕ ಸ್ವಾಯತ್ತತೆಯನ್ನು ಹೊಂದೋ ಅಧಿಕಾರವನ್ನ ಜಮ್ಮು ಮತ್ತು Kashmir ಕ್ಕೆ ಅನುಚ್ಛೇದ 370 ನೀಡಿತ್ತು. ಇದರ ಅಡಿಯಲ್ಲಿ ರಕ್ಷಣೆ, ವಿದೇಶಾಂಗ ವ್ಯವಹಾರ, ಸಂವಹನ ಈ ಮೂರು ಕ್ಷೇತ್ರಗಳನ್ನು ಹೊರತುಪಡಿಸಿದ್ರೆ ಬೇರೆ ಯಾವುದೇ ಕಾನೂನು ಜಾರಿಗೊಳಿಸೋ ಮುನ್ನ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಅನುಮತಿಯನ್ನು ಪಡಿಬೇಕು. ಆದರೆ 2019ರ ಈ ನಿರ್ಧಾರದ ನಂತರ Kashmir ದಲ್ಲಾದಂಥ ಬದಲಾವಣೆಗಳು ಬಹಳಷ್ಟು. ಜಮ್ಮು ಮತ್ತು Kashmir ದಲ್ಲಿ ಪ್ರತ್ಯೇಕ ಧ್ವಜ, ಸಂವಿಧಾನ ಅಥವಾ ಗೀತೆ ಇಲ್ಲ ಅನ್ನೋದು. ಇನ್ನು ಅಲ್ಲಿನ ನಾಗರಿಕರು ದ್ವಿಪೌರತ್ವವನ್ನು ಹೊಂದಿರದೆ ಕೇವಲ ಭಾರತದ ಪ್ರಜೆಗಳಾಗಿರ್ತಾರೆ ಅನ್ನೋದು. ಹಾಗೆ J&Kನ ನಾಗರಿಕರು ಭಾರತೀಯ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳನ್ನು ಹೊಂದಿರ್ತಾರೆ. ಮಾಹಿತಿ ಹಕ್ಕು ಕಾಯ್ದೆ, ಶಿಕ್ಷಣ ಹಕ್ಕು ಕಾಯ್ದೆ ಸೇರಿದ ಹಾಗೆ ಸಂಸತ್ತು ಅಂಗೀಕರಿಸಿದ ಎಲ್ಲಾ ಕಾನೂನುಗಳು ಇಲ್ಲಿಗೂ ಕೂಡ ಅನ್ವಯ ಆಗುತ್ತೆ ಅನ್ನೋದು. ದೇಶದ ಯಾವುದೇ ಭಾಗದ ಯಾವುದೇ ಭಾರತೀಯ ಪ್ರಜೆ ರಾಜ್ಯದಲ್ಲಿ ಆಸ್ತಿಯನ್ನ ಖರೀದಿ ಮಾಡಬಹುದು. ರಾಜ್ಯ ಸರ್ಕಾರಿ ಕೆಲಸವನ್ನ, ವಿದ್ಯಾರ್ಥಿ ವೇತನವನ್ನ ಕೂಡ ತೆಗೆದುಕೊಳ್ಳೋದು. ಹೀಗೆ ಇವೆಲ್ಲ ಅಂಶಗಳನ್ನ ಒಳಗೊಂಡಂತೆ ಜಮ್ಮು Kashmir ದಲ್ಲಿ ಸಾಕಷ್ಟು ಬದಲಾವಣೆಗಳಾದವು ಆರ್ಟಿಕಲ್ 370 ರದ್ದಾದ ಮೇಲೆ. ನಿಮಗೆ ಗೊತ್ತೇ ಇದೆ, ನಮ್ಮ ದೇಶದಲ್ಲಿರೋ ಅನೇಕ ಆಕರ್ಷಣೀಯ ಸ್ಥಳಗಳಲ್ಲಿ ಜಮ್ಮು ಮತ್ತು Kashmir ಕೂಡ ಒಂದು. Kashmir ಕ್ಕಿದ್ದಂಥ ಆರ್ಟಿಕಲ್ 370 ರದ್ದುಗೊಳಿಸಿದ ಮೇಲೆ ಅಲ್ಲಿ ಬಹಳಷ್ಟು ಶಾಂತಿ ನೆಲೆಸಿತ್ತು. ಹೀಗಾಗಿ ಅಲ್ಲಿ ಪ್ರವಾಸಿಗರ ಸಂಖ್ಯೆ ಕೂಡ ಜಾಸ್ತಿ ಆಯಿತು. ಪ್ರವಾಸೋದ್ಯಮ ಕೂಡ ಅಭಿವೃದ್ಧಿಯತ್ತ ಸಾಗ್ತು. ಹೀಗೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಅಲ್ಲಿಗೆ ಬರ್ತಾ ಇದ್ರು. ಈ ಪ್ರವಾಸಿ ಹಿಂದೂಗಳನ್ನೇ ಗುರಿ ಮಾಡಿಕೊಂಡು ಉಗ್ರರು ಅಟ್ಯಾಕ್ ಮಾಡಿರೋದು. ದಾಳಿಯಾದ ಎಕ್ಸಾಕ್ಟ್ ಸ್ಥಳದ ಹೆಸರು ಬೈಸರನ್ ಅಂತ. ಈ ಬೈಸರನ್ ಪೆಹಲ್ಗಾಮ್ನಿಂದ ಕೇವಲ 5 ಕಿಲೋಮೀಟರ್ ದೂರ. ಬೈಸರನ್ ಸ್ಥಳದ ಇನ್ನೊಂದು ಮಹತ್ವ ಏನಂತಂದ್ರೆ ಇದು ಪ್ರಕೃತಿ ಕೇಂದ್ರದ ನೆಲೆಬೀಡು. ಇದೇ ಕಾರಣಕ್ಕೆ ಇದನ್ನ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತಾನೂ ಕರೀತಾರೆ. ಅತಿ ದೊಡ್ಡ ಸಂಖ್ಯೆಯಲ್ಲಿ ಪ್ರವಾಸಿಗರು ಇಲ್ಲಿಗೆ ಬರ್ತಾರೆ. ಇಲ್ಲಿಗೆ ಬರೋದು ಅಷ್ಟೊಂದು ಈಸಿ ಅಲ್ಲ. ಬೆಟ್ಟ ಗುಡ್ಡವನ್ನ ಹತ್ತಿ ಇಳಿದು ಬರಬೇಕು. ಅಂದ್ರೆ ಇಲ್ಲಿಗೆ ಹೋಗೋದಕ್ಕೆ ಯಾವುದೇ ವಾಹನಗಳ ವ್ಯವಸ್ಥೆ ಇಲ್ಲ. ಬರುವಂಥ ಪ್ರವಾಸಿಗರು ಗುಡ್ಡವನ್ನ ಏರಿ ಬರಬೇಕು. ಇಲ್ಲಿಗೆ ಬಂದಂಥ ಪ್ರವಾಸಿಗರು ತಮ್ಮದೇ ಆದ ಖುಷಿ ಕ್ಷಣಗಳಲ್ಲಿ ತೇಲ್ತಾ ಇದ್ರು. ಆಗ ಎಂಟ್ರಿ ಆಗಿದ್ದೇ ರಾಕ್ಷಸ ಭಯೋತ್ಪಾದಕರು. ಅರಣ್ಯ ಪ್ರದೇಶದ ಮೂಲಕ ಬಂದ ದುಷ್ಟರು ಪ್ರತಿಯೊಬ್ಬರ ಜಾತಿ, ಧರ್ಮ, ಹೆಸರನ್ನ ಕೇಳಿ ಟಾರ್ಗೆಟ್ ಮಾಡಿರೋದು. ದಟ್ಟ ಅರಣ್ಯ ಇರೋದ್ರಿಂದಾನೇ ಸುಲಭವಾಗಿ ಇಲ್ಲಿಗೆ ಬಂದಿದ್ದಾರೆ ಅವರು ಅಂತ ಹೇಳಲಾಗ್ತಾ ಇದೆ. ಪೆಹಲ್ಗಾಮ್ ದಾಳಿಯ ಬೆನ್ನಲ್ಲೇ ಇಡೀ ದೇಶವಾಸಿಗಳು ಆತಂಕದಲ್ಲಿದ್ದಾರೆ, ಆಕ್ರೋಶದಲ್ಲಿದ್ದಾರೆ, ಕೊತ ಕೊತ ಕುದೀತಾ ಇದ್ದಾರೆ. ಪ್ರತೀಕಾರದ ಮಾತುಗಳಂತೂ ಜೋರಾಗಿ ಕೇಳ್ಬರ್ತಾ ಇದೆ. 26 ಪ್ರವಾಸಿಗರ ರಕ್ತ ಹೀರಿದ ರಕ್ಕಸರ ವಿರುದ್ಧ ಸೇಡು ತೀರಿಸ್ಕೊಳ್ಬೇಕು ಅಂತ ಆಗ್ರಹ ಮಾಡ್ತಾ ಇದ್ದಾರೆ. ಹೀಗಾಗಿ ಭಾರತೀಯ ಸೇನೆ ಯಾವ ರೀತಿ ಪ್ರತೀಕಾರ ತೆಗೆದುಕೊಳ್ಳುತ್ತೆ ಅನ್ನೋದೇ ಒಂದಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ನಿಮಗೆ ನೆನಪಿರ್ಬೋದು ಹಿಂದೆ ಏನಾಗಿತ್ತು ಅಂತ. ಆಗ ಉರಿ ಸೇನಾ ಕ್ಯಾಂಪ್ ಮೇಲಿನ ದಾಳಿಗೆ ಪ್ರತೀಕಾರವಾಗಿ ಸರ್ಜಿಕಲ್ ಸ್ಟ್ರೈಕ್ ನಡೆದಿತ್ತು. 2019ರ ಫೆಬ್ರವರಿ 14ರ ಪುಲ್ವಾಮಾ ದಾಳಿಗೆ ಪ್ರತೀಕಾರವಾಗಿ ಬಾಲಾಕೋಟ್ ಏರ್ ಸ್ಟ್ರೈಕ್ ನಡೆದಿತ್ತು. ಈಗ 2025ರ ಏಪ್ರಿಲ್ 22 ಪೆಹಲ್ಗಾಮ್ ಪ್ರವಾಸಿಗರ ಮೇಲಿನ ದಾಳಿ. ಈ ದಾಳಿಗೆ ಪ್ರತಿಯಾಗಿ ಭಾರತೀಯ ಸೇನೆ ಯಾವ ದಾಳಿ ನಡೆಸುತ್ತೆ ಅನ್ನೋದು ನಿಜಕ್ಕೂ ಕುತೂಹಲ. ಮತ್ತೊಮ್ಮೆ Pakistan ದ ಭಯೋತ್ಪಾದಕರಿಂದ ಭಾರತದ ಮೇಲೆ ದಾಳಿಯಾಗಿದೆ. ಈಗಾಗಲೇ ದಾಳಿ ನಡೆಸಿರೋ ಉಗ್ರ ಸಂಘಟನೆ ಯಾವುದು ಅನ್ನೋದು ಸ್ಪಷ್ಟವಾಗಿದೆ. ದಾಳಿ ನಡೆಸಿರೋ ಉಗ್ರರ ಫೋಟೋ ಕೂಡ ರಿಲೀಸ್ ಆಗಿದೆ. ದಾಳಿ ನಡೆಸಿದ ಉಗ್ರರಿಗೆ ಅವರದ್ದೇ ಮಾರ್ಗದಲ್ಲಿ ಉತ್ತರ ಕೊಡೋದಕ್ಕೆ ಇದು ಸರಿಯಾದ ಟೈಮ್. ಭಯೋತ್ಪಾದನಾ ಸಂಘಟನೆಗಳ ಜಂಗಾಬಲ ಅಡಗಿಸೋ ಪ್ರತಿದಾಳಿ ನಡೆಸಬೇಕು ಅಂತ ಅನೇಕರು ಒತ್ತಾಯ ಮಾಡ್ತಾ ಇದ್ದಾರೆ. ಸೊ ಮುಂದಿನ 15 ದಿನಗಳಲ್ಲೇ ಅಟ್ಯಾಕ್ ಆಗುತ್ತಾ ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಯಾಕಂದ್ರೆ ಮುಂದಿನ 10ರಿಂದ 15 ದಿನಗಳಲ್ಲೇ ಪಾಕ್ ಉಗ್ರರು ಪಾಕ್ ಮೇಲೆ ಭಾರತದ ಸೇನೆ ಪ್ರತಿ ದಾಳಿಯ ಸಾಧ್ಯತೆ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಉನ್ನತ ಅಧಿಕಾರಿಗಳ ಜೊತೆಗೆ ಸಭೆ ನಡೆಸಿದ್ದಾರೆ. ಕೇಂದ್ರ ಗೃಹ ಸಚಿವ Amit sha ಕೂಡ ಖುದ್ದಾಗಿ ಪೆಹಲ್ಗಾಮ್ಗೆ ಭೇಟಿ ಕೊಟ್ಟಿದ್ದಾರೆ. ಈಗ ಇಡೀ ದೇಶ ಪೆಹಲ್ಗಾಮ್ ದಾಳಿಗೆ ಪ್ರತೀಕಾರವನ್ನ ತೀರಿಸ್ಕೊಳ್ಳೇಬೇಕು ಅಂತ ಒತ್ತಾಯ ಮಾಡ್ತಾ ಇದೆ. ಜೊತೆಗೆ ಪ್ರಧಾನಿ ಮೋದಿಯವರು ಕೂಡ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಒಬ್ಬ ಉಗ್ರರನ್ನು ಬಿಡೋದಿಲ್ಲ ಅಂತ ಹೇಳಿದ್ದಾರೆ. Amit sha ಅವರು ಕೂಡ ಸಂತ್ರಸ್ತರ ಜೊತೆ ಮಾತನಾಡ್ತಾ ಅವರಿಗೆ ಸಮಾಧಾನ ಮಾಡ್ತಾ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಈ ಕೃತ್ಯ ಎಸಗಿರೋರ ವಿರುದ್ಧ ಖಂಡಿತ ಕ್ರಮ ತೆಗೆದುಕೊಳ್ತೀವಿ ಅಂತ. ಹಾಗಾದ್ರೆ ಮುಂದೆ ಏನಾಗಬಹುದು? ಭಾರತೀಯ ಸೇನೆಯ ಮುಂದಿನ ಪ್ರತೀಕಾರ ಯಾವ ರೀತಿಯಾಗಿರಬಹುದು? ಪ್ರತೀಕಾರ ಬೇಕೇ ಬೇಕು ಅಂತ ದೇಶವಾಸಿಗಳೆಲ್ಲ ಒತ್ತಾಯ ಮಾಡ್ತಾ ಇರೋದ್ರಿಂದ ಭಾರತ ಸರ್ಕಾರ ಹಾಗೆ ಸೇನೆಯ ಮುಂದಿನ ನಡೆ ಏನು ಅನ್ನೋದು ನಿಜಕ್ಕೂ ಕುತೂಹಲ.